ಗೌಡ್ರೆ ನಡ್ರಿ ಗೌಡ್ರೆ, ಬಿರ್ಬಿರ್ನೆ ಒಂದ್ರೇಟು ಮಂತ ಹೋಗೋಣ, ಅರ್ಜೆಂಟಾಗಿ ಹೋಗ್ಬೇಕು. ನಾನ್ ಬೇರೆ ತಿರ್ಗಾ ಹೋಗ್ಬಿಟ್ಟು ಇವಾಗ ಹೊಲ್ದತ್ರ ಬೇರೆ ಹೋಗ್ಬೇಕು. ಇವಾಗ ಮಂತ ಹೋಗಾದ್ಮೇಲೆ ಹೊಲ್ದತ್ರ ಹೋಗ್ಬಿಟ್ಟು ಹಸ್ಗಳನ್ನೆಲ್ಲ ಬಿಟ್ಕೊಂಡ್ ಬರ್ಬೇಕು, ಹಾಲ್ ಕರಿಬೇಕು. ಹ್ಞೂ ಅಯ್ಯೋ ಒಂದೊಂದ್ ಎರಡೆರಡು ಕೆಲ್ಸಗಳಿಲ್ಲ ಕಣ್ರಿ ಗೌಡ್ರೆ. ನಾನು ಬಡ್ಕಂಡೆ ಕಣ್ರಿ ಗೌಡ್ರೆ ನಿಮ್ಗೆ. ಹ್ಞೂ ಗೌಡ್ರೆ ಬರ್ರಿ ಹೋಗೋಣ, ಅರ್ಜೆಂಟಾಗಿ ಹೋಗ್ಬೇಕು, ಮಂತವ ಮಳೆ ಬರ ಬೇರೆ ಆಗ್ಬಿಡುತ್ತೆ, ನನಗೆ ಕೆಲ್ಸಗಳಿದಾವ ಬರ್ರಿ ಗೌಡ್ರೆ ಅಂತ ಹೇಳಿದೆ. ನೀವು ತಡಿಲಾರಂಗಪ್ಪ ಸುಮ್ಕಿರ್ಲ ನೀನು ಅಂತ ಹೇಳ್ಬಿಟ್ಟು ಹ್ಞೂ ಬೇಕ್ರಿ ತವ ಅಲ್ಲೇ 1.5 ಗಂಟೆ ಹೊತ್ತು ಅಲ್ಲೇ ಕೂರಿಸ್ಕೊಂಡ್ಬಿಟ್ರಿ. ಹ್ಞೂ ಮೊಟ್ಟೆ ಪಪ್ಸ್ ತಿನ್ನೋಣ ಅದ್ ತಿನ್ನೋಣ ಅಂತ. ಹ್ಞೂ ನೋಡ್ರಿ ಅಲ್ಲೇ ಒತ್ತಾಗೈತೆ, ಏನ್ ಮಾಡೋಣ ಇವಾಗ? ಆ ಯಾ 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 ಅದ್ ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯ? ಸುಮ್ಕಿರ್ಲ ರಂಗಪ್ಪ, ನೀನ್ ಒಳ್ಳೆ ಕಳ್ಳ ನೀನು, ಎಲ್ಲ ಬಂದ್ರು ಅದ್ ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯೋ ಏನೋ. ಆ ಸುಮ್ಕಿರ್ಬೇಕು ಅಪ್ಪ ಒಂದ್ ರೇಟು. ಹ್ಞೂ ಏನು ಅಪರೂಪಕ್ಕೆ ಒಂದ್ ದಿವಸ ತಿಪ್ಟೂರಿಗೆ ಹೋಗಿದೀವಿ, ಒಂದ್ ರೇಟು ಅಲ್ಲಿ ಬೇಕ್ರಿ ತಾವೇನಾರ ತಿನ್ಕೊಂಡು ಬರೋದ್ ಬೇಡವಲ್ಲ ನೀನ್ ಮುಂದೆ. ಆ ಸಮಾಧಾನದಿಂದ ಇರ್ಬೇಕು ಕಣೋ. ಹ್ಞೂ ಗಾಡಿ ಹೆಂಗ್ ಬೇಕಂಗ್ ಓಡ್ಸಂಗು ಇಲ್ಲ ಕಣಪ್ಪ, ಏನ್ ಮಾಡ್ತೀಯೋ. ಹ್ಞೂ ವಯಸ್ಸು ಬೇರೆ ಆಯ್ತು, ಶುಗರ್ ಬೇರೆ ಬಂದ್ಬಿಟ್ಟೈತ್ ನನ್ಗೆ. ಹ್ಞೂ ಹೆಂಗ್ ಬೇಕಂಗ್ ಗಾಡಿ ಓಡಿಸ್ಬಿಟ್ಟು ಮತ್ತೆ ಕೈಯ ಕಾಲ ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಂಬಿಟ್ಟು ಅಂದ್ರೆ ಮುಗ್ದೆ ಹೋಯ್ತು ಕಣಪ್ಪ ಕಥೈ. ಹ್ಞೂ ಒಂದ್ ಈಟೆ ಇಟ್ಟು ಕೈಗ ಕಾಲ್ಗ ಏನಾದ್ರು ಗಾಯ ಆಯ್ತು ಅಂದ್ರೆ ವಾಸಿ ಆಗಲ್ ಕಣಪ್ಪ, ಶುಗರ್ನವ್ರಿಗೆ ಬಲು ದಿವಸ ಬೇಕು, ಅಯ್ಯೋ ಅನ್ನಿಸ್ಬಿಡುತ್ತೆ ಮತ್ತೆ. ಹ್ಞೂ ಒಂದ್ ಈಟೆ ಈಟ ಆದ್ರೂನು ಎಷ್ಟಾಗ್ಲ ಆಗ್ಬಿಡುತ್ತೆ ಗೊತ್ತಾ, ಗಾಯ ಹುಷಾರೇ ಆಗಲ್ ಕಳ್ಳ. ಹ್ಞೂ ಬಾಳ ಹಿಂಸೆ ಪಡ್ಬೇಕಣಪ್ಪ. ಅದಕ್ಕೋಸ್ಕರ ನಮ್ಮ ಮನೇಲಿ ಗಾಡಿನೇ ಕೊಡಲ್ಲ ನನ್ಗೆ, ಬೈದು ಬೈದು ಸುಮ್ನೆ ಹಾಕಿಸ್ತಾರೆ. ಹ್ಞೂ ಏನ್ ಮಾಡ್ತೀಯ, ಅರ್ಜೆಂಟಾಗಿ ಕೆಲ್ಸ ಆಯ್ತಂತ ಗಾಡಿ ತಗೊಂಬಂದಿರೋದು ಆಟೆಯ. ಹ್ಞೂ ನಿನ್ಗೆ ಗೊತ್ತಿಲ್ಲ, ಸುಮ್ಕಿರು, ನಿಧಾನಕ್ಕೆ ಹೋಗೋಣ ಅಂತ. ಅರ್ಜೆಂಟ್ ಏನೈತೆ, ವಯಸ್ಸಾದ ಕಾಲಕ್ಕೆ ಕೈಯ ಕಾಲ ಏನಾರ ಮಾಡ್ಕೊಂಬಿಟ್ಟು ಮತ್ತೆ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಸುಮ್ಕಿರ್ಬೇಕಣಪ್ಪ, ಸಮಾಧಾನದಿಂದ ಕೂತ್ಕ ನೀನು, ನಾನು ಕರ್ಕೊಂಡು ಹೋಗ್ತಿಲ್ವಾ ನಿನಗೆ? ಹಂಗಲ್ ಕಣ್ರಿ ಗೌಡ್ರೆ, ಹ್ಞೂ ಕೆಲ್ಸಗಳು ಬೇರೆ ಇದಾವಲ್ಲ, ಅದಕ್ಕೋಸ್ಕರ ಅಷ್ಟೇ, ಇನ್ನೇನಿಲ್ಲ. ಹ್ಞೂ ಯಾ ಯಾ ಏನ್ ಕೆಲ್ಸ ಹೇಳ್ತೀಯ, ಏನ್ ಇವ್ರು ಒಬ್ನೇ ಮಾಡ್ತಾನ ನಂಗೆ ಹೇಳ್ತಿರ್ತಾನೆ. ಓ ನಿನ್ ಒಬ್ನ ಮೇಲೆ ನೀನು ಬಿಟ್ಟಿಲ್ ಕಣ್ ಹೇಳೋ ನಿಮ್ ಮನೆಯವ್ರು ಪಾಪ. ಅವ್ನ್ ಕುಮಾರಣ್ಣನು ಮಂತಾವಲ ಇದ್ದಾನೆ, ಅವನ್ನೆಲ್ಲ ನೋಡ್ಕೊಳ್ತೀನಂತ ಹೇಳಿರೋನು, ನೀನ್ ಅದ್ ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯ ಏನಪ್ಪ? ಹ್ಞೂ ಪಾಪ ಅವ್ನು ಇನ್ನೇನು ಮಂತವಿದಾನಂದ್ರೆ ಹಸ್ಕೊಳ್ಳಲ್ಲ, ಅವನೇ ಬಿಡ್ಕೊಂಬಂದು ಎಲ್ಲ ನೋಡ್ಕೊಂತಿರ್ತಾನೆ, ಸುಮ್ಕಿರು. ನೀನ್ ಅದೇ ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತಿದ್ಯಾ ನೀನು? ಬರೋದ್ ಬಂದಿದ್ವಿ ಹೆಂಗ ನಮ್ಮ ಹೊಲದ ದಾರಿಲೇ ಸಲ ಬರ್ತಿದ್ವಿ, ಹಿಂಗೇನೇನೋ ಒಂದ್ ಸ್ವಲ್ಪ ರಾಗಿ ಹೊಲ ಎಲ್ಲ ರಾಗಿ ಎಲ್ಲ ನೋಡ್ಕೊಂಡು ಹೋಗ್ಬಿಡೋಣ ತಡಿ. ಹ್ಞೂ ಬರೋದ್ ಬಂದಿದೀವಿ, ನೀನ್ ಅರ್ಜೆಂಟ್ ಮಾಡ್ಬೇಡ ಹಂಗೆಲ್ಲ. ಗೌಡ್ರೆ ನೀವು ಸೀದಾ ನೀವು ಊರಿನ ದಾರಿಗೆ ನಡೀರಿ, ನೀವು ತೋಟದ ದಾರಿಲಿ ಬೇಡ ಇವಾಗ. ನಾನು ಮನೆ ಹೋಗ್ಬಿಟ್ಟು ಸಾಮಾನುಗಳೆಲ್ಲ ಇಟ್ಬಿಟ್ಟು ತಿರ್ಗಾ ನಾನು ತೋಟದ ಹತ್ರ ಬರ್ಬೇಕು. ನೀವು ಹೊಲತ್ತ ಹೋದ್ರೆ ನೀವು ಗಂಟ್ಕಟ್ಲೆ ಮಾಡ್ತೀರಾ ಹೊಲ ಎಲ್ಲ ನೋಡ್ಕೊಂಬರೋ ಅಷ್ಟೊತ್ತಿಗೆ. ಹ್ಞೂ ನಡ್ರಿ ಗೌಡ್ರೆ ಸುಮ್ಕೆ. ಹ್ಞೂ ಫಸ್ಟ್ ಊರಿಗೆ ಹೋಗ ನಡ್ರಿ ಗೌಡ್ರೆ. ಲೇ ಲೇ ರಂಗಪ್ಪ ಸುಮ್ಕಿಲ್ಲ, ಹಿಂಗ್ ತಡ ಮಾಡ್ಬೇಡ. ಹ್ಞೂ ನಾನು ಏನಂದ್ರೆ ಇವಾಗ ಹೆಂಗ ಹೊಲ ನೋಡ್ಕೊಂಡು ಹೋಗ್ಬಿಟ್ರೆ ತಿರ್ಗಾ ಏನು ಬರೋ ಅವಶ್ಯಕತೆ ಇಲ್ಲ ಕಣೋ. ಇಲ್ಲ ಅಂದ್ರೆ ಇವಾಗ ತಿರ್ಗಾ ಮಂತ ಹೋಗ್ಬಿಟ್ಟು ತಿರ್ಗಾ ಇನ್ನೊಂದ್ಸಲಿ ಹೊಲ ಎಲ್ಲ ನೋಡಕ್ ಬರ್ಬೇಕಲ್ಲ ರಂಗಪ್ಪ. ಲೇ ಆಗಾಗಲ ಬರಕ್ಕಾಗಲ್ ಕಳ್ಳ, ನನ್ನ ಮಾತ್ ಕೇಳ ತಡಿಲ್ಲ, ಒಂದ್ ಈಟೆ ಇಟ್ಟು ಜಾಸ್ತಿ ಹೊತ್ತು ಮಾಡಲ್ ಕಣೋ, ಒಂದ್ 5 ನಿಮಿಷ ಅಷ್ಟೇ. ಹಿಂಗ್ ಹೋಗಿ ಹಿಂಗ್ ರಪ್ಪನ ಹೋಗಿ ನೋಡ್ಕೊಂಡ್ಬಿಟ್ಟು ಹಿಂಗ್ ಬಂದ್ಬಿಡೋಣಂತ ಆಟೆ ಹಾಕಣೋ. ಹ್ಞೂ ಏನ್ ಮಾಡ್ತೀಯಾ, ದಿನಾಲೂನು ಹೊಲ ಗದ್ದೆ ನೋಡಿ ನೋಡಿ ರೂಢಿ ಆಗ್ಬಿಟ್ಟಿರೋದ್ ನೋಡು, ಮನಸ್ ತಡಿಯಲ್ಲ ಕಳ್ಳ ರಂಗಪ್ಪ, ಆಟೆಯ ಇನ್ನೇನಿಲ್ಲೋ. ಹ್ಞೂ.
ಕಣ್ರಿ ಗೌಡ್ರೆ, ನೀವು ಇವತ್ತು ನನ್ನ ಕೆಲಸ ಕೆಡಿಸ್ತೀರಾ ನೀವು. ಹ್ಞೂ, ಅದೇ ಒತ್ತಾಗೈತೆ, ನಾನು ಹಾಲು ಕರಿಬೇಕು ಹೋಗಿ ಅಂತ ಹೇಳಿರ ನೀವು ನೋಡಿರ ನೀವು ಹೋಗ್ರಿ ಅತ್ಲಾಗಿ, ನಡ್ರಿ ಅತ್ಲಾಗಿ, ಇನ್ನೇನು ಮಾಡೋಕ್ಕಾಗುತ್ತೆ, ಬರೋದ್ ಬಂದಿದ್ದೀವಿ ಅತ್ಲಾಗಿ, ನೋಡ್ಕೊಂಡು ಹೋಗೋಣ ನಡ್ರಿ. ಹ್ಞೂ ಗೌಡ್ರೆ, ನೋಡ್ರಿ ಇವಾಗಲೇ ಹೇಳ್ತಿದ್ದೀನಿ. ಹ್ಞೂ, ರಪ್ಪನ ಹೋಗ್ಬಿಟ್ಟು ಬೇಗ ಬೇಗ ಹೋಗ್ಬಿಟ್ಟು ಹೊಲ ಎಲ್ಲ ನೋಡ್ಕೊಂಡ್ ಬಂದ್ಬಿಡ್ರಿ. ಹ್ಞೂ, ಇಲ್ಲ ಅಂದ್ರೆ ಇಲ್ಲಿಂದಾನೇ ನೋಡ್ರಿ ಗೌಡ್ರೆ, ಏನು ಆಗಲ್ಲ. ಹ್ಞೂ, ಇನ್ನೇನು ಚೆನ್ನಾಗೇ ಐತಲ್ಲ, ಇನ್ನೇನಾಗೈತಂತ ನೀವು ನಿಲ್ಲಿಸ್ಕೊಂಡು ನಿಂತ್ಕೊಂಡ್ಬಿಟ್ರೋ ಏನೋ ಒಂದು ಗೊತ್ತಿಲ್ಲ ಕಣ್ರಿ ಗೌಡ್ರೆ. ನೀವು ಬೇಗ ಬರ್ಲಿಲ್ಲ ಅಂದ್ರೆ ನೋಡ್ರಿ, ನಾನು ಇವಾಗಲೇ ಹೇಳ್ತಿದ್ದೀನಿ, ಸೀದಾ ನಡ್ಕೊಂಡು ಹೋಗ್ಬಿಡ್ತೀನಿ. ಹ್ಞೂ, ಏನ್ ಇನ್ನೊಂದು ಅಮ್ಮಮ್ಮ ಅಂದ್ರೆ ಇನ್ನೊಂದು ಅರ್ಧ ಕಿಲೋಮೀಟರ್ ಆಗುತ್ತೆ ಅಷ್ಟೇ ಊರು. ಏನ್ ಇನ್ನೊಂದು ಕಾಲು ಮುಕ್ಕಾಲು ಗಂಟೆ ಒಂದು ಅರ್ಧ ಗಂಟೆ ಅಷ್ಟೊತ್ತಿಗೆ ಬೇಗ ಹೋಗ್ಬಿಡ್ತೀನಿ ಅತ್ಲಾಗ, ಇನ್ನೇನು ಮಾಡೋಣ. ಹ್ಞೂ, ನನಗೆ ಗೊತ್ತಾಗೈತ್ ಕಣ್ರಿ ಗೌಡ್ರೆ, ಬರ್ರಿ ಹೋಗೋಣ ಅಂತ ಹೇಳಿರು ನೀವು ಮಾತೇ ಕೇಳಂಗಿಲ್ಲ ಕಣ್ರಿ ಗೌಡ್ರೆ. ಇಲ್ಲ ರಂಗಪ್ಪ, ನೋಡು ಜಾಗ ನೋಡು ಎಷ್ಟು ಚೆನ್ನಾಗೈತೆ, ಎಷ್ಟು ತಂಪಾಗೈತೆ ನೋಡ್ಲಾ. ಆ ತಣ್ಣ ಗಾಳಿ ಬೀಸ್ತಿರೋದಕ್ಕೂ ಅದಕ್ಕೂ ಆಹಾ ಹಾ ಒಂಥರ ನೆಮ್ಮದಿ ಸಿಗ್ತೈತ್ ಕಳ್ಳ ರಂಗಪ್ಪ. ಕೋಟಿ ಕೊಟ್ರು ಇಂಥ ನೆಮ್ಮದಿ ಸಿಗುತ್ತೆ ಅಲ್ಲ ರಂಗಪ್ಪ, ಯಾಕೆ ಹಿಂಗ ಅರ್ಜೆಂಟ್ ಮಾಡ್ತೀಯ? ನೋಡು ಸುತ್ತುಗ್ಲೆ ನೋಡ್ಲಾ ಹಸ್ರು ಎಷ್ಟೈತೆ. ಹ್ಞೂ, ಎಷ್ಟು ನೆಮ್ಮದಿ ಆಗೈತೆ ನೋಡ್ಲಾ, ಎಷ್ಟು ಪ್ರಶಾಂತವಾಗೈತೆ. ಒಂದಿಟ್ಟು ಸಮಾಧಾನದಿಂದ ನೋಡಂಗಿಲ್ಲ, ಏನು ಮಾಡಲ್ಲ ಕಣಪ್ಪ ನೀನಂತೂ. ಅರ್ಜೆಂಟ್ ಅರ್ಜೆಂಟ್ ಮಾಡ್ತಿದೀಯ ಎಲ್ಲೋದ್ರುನು. ನಾನು ಸುಮ್ಕಾರ ಆಗ್ಲಿಲ್ಲ ಅತ್ಲಾಗಿ ನಾನೇ ಬೈಕ್ ತಗೊಂಡು ಹೋಗಿದ್ರು ಆಗ್ತಿತ್ತು, ಇಲ್ಲ ಆಟೋ ಗಿಟೋಲಾದ್ರೂ ಹೋಗಿದ್ರು ಆಗ್ತಿತ್ತು. ಹ್ಞೂ, ಈ ಗೌಡ್ರ ಜೊತೆ ಹೋಗ್ಬಿಟ್ಟು ಅಯ್ಯ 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 ಬೆಳಿಗ್ಗೆ 1 ಗಂಟೆ 2 ಗಂಟೆ ಅಷ್ಟೊತ್ತಿಗೆ ವಾಪಸ್ ಬರೋ ನಾನು 3-4 ಗಂಟೆ 4, 4:30 ಆದ್ರೂ ನೋಡ್ರಿ ಇನ್ನೂ ಇಲ್ಲೇ ಇದ್ದೀನಿ. ಆ ಹೋಗ್ರಿ ಅತ್ಲಾಗಿ. ಈ ಪಾಟಿ ಒತ್ತಾಗೋಯ್ತು ಈ ಗೌಡ್ರ ಜೊತೆ ಬಂದು ನಾನು. ಗೌಡ್ರೆ ಆಯ್ತೇನ್ರಿ ಗೌಡ್ರೆ, ಹೋಗೋಣ. ಎಲ್ಲ ರಂಗಪ್ಪ, ಮುಂದಿನ ಸಲ ಇವೆಲ್ಲದನ್ನು ರಾಗಿ ಕುಯ್ಲೆಲ್ಲ ಆದ್ಮೇಲೆ ಅಲ್ಲಿ ಜಾಸ್ತಿ ಬೇಲಿಗಳು ಬೆಳ್ಕೊಂಡ್ಬಿಟ್ಟಿದಾವ್ ಕಳ್ಳ ಆ ಕಡೆ. ಆ ತೋಟದ್ದು ಈ ಕಡೆ ಬದಿ ಐತ್ ನೋಡು, ಅಲ್ಲೆಲ್ಲ ರೋಜದ ಮೆಣೆಗಳು ಅವು ಇವು, ಆ ಹುಳ ಇದ್ರದ್ದು ಮುಳ್ಳಿನ ಗಿಡಗಳು ಅವು ಇವು ಸಿಕ್ಕಾಬಟ್ಟೆ ಬೆಳೆದ್ಬಿಟ್ಟಾವ್ ಕಳ್ಳ ರಂಗಪ್ಪ. ಹ್ಞೂ, ಅಲ್ಲಿ ಏನು ಹುಳ ಉಪ್ತೆ ಇದ್ರು ಒಂದು ಗೊತ್ತಾಗಲ್ಲ ಏನಿಲ್ಲ. ಅಲ್ಲಿ ಟ್ಯಾಕ್ಟ್ರಿನೂ ಅಲ್ಲಿ ಪಾಪ ಅವನು ಟ್ಯಾಕ್ಟ್ರಿನವನ್ಗೂನು ನಮ್ ಕುಮಾರಣ್ಣನೇ ಅಲ್ವಾ ಇನ್ನೇನು ಇದ್ ಮಾಡೋದು, ಉಕ್ಕೆ ಹೊಡಿಯಕ್ಕಾಗಲ್ಲ ಕಳ್ಳ, ಬಲು ಹಿಂಸೆ ಆಗ್ಬಿಡುತ್ತೆ. ಹ್ಞೂ, ಆ ಕಡೆ ಜಾಸ್ತಿ ಹೋಗೋದು ಇಲ್ಲ ಗಾಡಿ, ಹಂಗಾಗ್ಬಿಟ್ಟೈತೆ. ನೋಡಿಬಿಟ್ಟು JCB ಗಿಸಿಪಿ ಒಂದ್ ಸ್ವಲ್ಪ ಎಲ್ಲ ತಗಸ್ಬಿಡ್ಬೇಕಲ್ಲ ರಂಗಪ್ಪ ನೋಡಿ. ಹ್ಞೂ, ಯಾರು ಗೊತ್ತಿರೋರು JCB ಇದ್ರೆ ಹೇಳ ಹಂಗೆ ಒಂದ್ ರೇಟು. ಅಯ್ಯ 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 ನೋಡ್ರಿ ಗೌಡ್ರೆ ನೀವು ಮಾತಾಡೋದು. ಅಲ್ಲ, ನಮ್ ಗೌಡ್ರು ಹೆಂಗಿದಾರಂದ್ರೆ ಮುಂದಿನ ವರ್ಷ ಇವರೇ JCB ಏನೋ ತಗೊಂಬರ್ತಾರಂತ ಊರಲ್ಲೆಲ್ಲ ಮಾತಾಡ್ತಿದ್ರು. ಹ್ಞೂ, ಅಲ್ಲೇ ಹೋಗಿ ಏನ ಎಲ್ಲ ನೋಡ್ಕೊಂಬಂದಿದಾರಂತೆ, ಎಲ್ಲ ಅಂಗಡಿ ತಾವೆಲ್ಲ ಏನೇನೋ ರೇಟ್ ಎಲ್ಲ ಕೇಳ್ಕೊಂಬಂದಿದಾರಂತೆ. ಅವೆಲ್ಲನೂ ಹೇಳ್ತಿದ್ರು. ಅಂತದ್ರಲ್ಲಿ ಯಾರು JCB ಇದ್ರೆ ಕೇಳಾರಂಗಪ್ಪ ಅಂತ ಹೇಳ್ತಾರಲ್ಲ. ಗೌಡ್ರು ನೋಡ್ರಿ, ಗೌಡ್ರು ಒಂದ್ ಮಾತಾದ್ರೂ ಹೇಳ್ತಾರೆ ನಾವು JCB ತಗೊಂಬರ್ತೀವೇನಂತ. ಅಲ್ಲ ರಂಗಪ್ಪ, ಏನೋ ಮನ್ಸಲ್ಲೇ ಏನೋ ಗೋನ್ಗಾಡ್ತಿದ್ಯಾ, ಏನ್ ಹೇಳಪ್ಪ? ಹ್ಞೂ, ನಾನು ಒಂದ್ ರೇಟು ಕೇಳಿಸ್ಕೊಂತೀನಿ ಹೇಳು, ಮನ್ಸಲ್ಲೇ ಬೈಕೋಬೇಡು.
ನೀವ್ ನೋಡ್ರಿ ಗೌಡ್ರೆ ಹೆಂಗ್ ಮಾತಾಡ್ತೀರಾ ಅಲ್ಕಂಡ್ರಿ ಗೌಡ್ರೆ. ನಾನು ಯಾವತ್ತಾದ್ರೂನು ನಿಮ್ ಮುಂದೆ ನಾನು ಯಾವತ್ತಾದ್ರೂನು ಹಿಂದ್ಗಡೆಯಿಂದ ಯಾವತ್ತಾದ್ರೂ ಬೈಕೊಂಡಿದ್ದೀನ? ನೋಡ್ರಿ ನೀವ್ ಹೆಂಗ್ ಹೇಳ್ತೀರಂತ, ಬಲು ಬೇಜಾರಾಗ್ಬಿಡುತ್ತೆ ಹಿಂಗೆಲ್ಲ ಮಾತಾಡಿದ್ರೆ ನೀವು. ನಾನು ಯಾವತ್ತು ಹಿಂಗೆಲ್ಲ ಬೈಕಣದ ಸುಮ್ಕಿರ್ರಿ ಗೌಡ್ರೆ. ಏನಕ್ಕೆ ಬೈಕಣಕ್ ಹೋಗೋಣ ಹೇಳ್ರಿ ನಿಮ್ಗೆ, ನೀವ್ ಏನಂತದ್ ಮಾಡಿದೀರಾ?
ಏನ್ ಹೇಳ ರಂಗಪ್ಪ, ಏನೋ ಹೇಳ್ತಿರೋದು ಏನೋ ಒಂಥರ ಮಾತಾಡ್ತಿದ್ದದ್ದು ಎಲ್ಲ ಕೇಳಿಸ್ಕೊಂಡಪ್ಪ ನಾನು. ಹ್ಞೂ, ಇವಾಗ ನೋಡಿದ್ರೆ ಏನು ಮಾತಾಡ್ತಿಲ್ಲ ಕಣ್ರಿ ಗೌಡ್ರೆ ಅಂತ ಹೇಳಿದೆ, ನನಗೆ ಅರ್ಥ ಆಗಲ್ವಲ್ಲ. ಏನ್ ಹೇಳ್ಬೇಕು ಹೇಳು. ಹ್ಞೂ, ಅದೇನ್ ಕೇಳೋಣ.
ಯಾತು ಇಲ್ಲ ಕಣ್ರಿ ಗೌಡ್ರೆ, ನಿಮ್ ತಾವ ಏನೋ ಒಂದು ವಿಚಾರ ಕೇಳಬೇಕಿತ್ತು, ಏನ್ ನಿಜಾನೋ ಸುಳ್ಳೋ ಒಂದು ಗೊತ್ತಿಲ್ಲ ಮಾತ್ರ. ನೋಡ್ರಿ ಗೌಡ್ರೆ, ಕೇಳಾದ್ಮೇಲೆ ಮಾತ್ರ ನೀವು ಬೇಜಾರ್ ಮಾಡ್ಕೊಳಂಗಿಲ್ಲ ನೋಡ್ರಿ, ಇವಾಗ್ಲೇ ಹೇಳ್ತಿದ್ದೀನಿ. ಮತ್ತೆ ಸುಮ್ಕೆ ಮತ್ತೆ ಇವ್ ರಂಗಪ್ಪ ಏನ್ ಕೇಳ್ತಾನಂತ ಹೇಳ್ಕೋಬಾರ್ದು ಮತ್ತೆ. ಹ್ಞೂ, ನನ್ಗೂ ಯಾರೋ ಒಂದ್ ರೇಟು ಹೇಳಿರು, ಕಿವಿಗ್ ಬಿತ್ತು ವಿಚಾರ, ಅದಕ್ಕೆ ಕೇಳ್ತಿದ್ದೀನಿ ನಿಮ್ಗೆ, ನಿಮ್ ವಿಚಾರನೇ ಒಟ್ನಲ್ಲಿ. ಹ್ಞೂ, ಅದಕ್ಕೆ ಮತ್ತೆ ನೀವು ಬೇಜಾರ್ ಗೀಜಾರ್ ಮಾಡ್ಕೊಳಂಗಿಲ್ಲ ಮತ್ತೆ ನೋಡ್ರಿ. ಮೊದ್ಲೇ ಹೇಳ್ತಿದ್ದೀನಿ ಮತ್ತೆ.
ಕಳ್ಳ ರಂಗಪ್ಪ, ನೋಡ್ಲಾ ನೀನು ಈಟೊತ್ತವರೆಗೂ ಇದ್ಬಿಟ್ಟು ಇವಾಗ ಹೆಂಗ್ ಮಾತಾಡ್ತೀಯ ಅಂತ. ಅಲ್ಕಳ್ಳ, ಮೊದ್ಲಿಂದಾನು ನಾವೆಲ್ಲ ಹೆಂಗಿದೀವಿ, ಅಷ್ಟೊಂದು ನಾವು ಆತ್ಮೀಯತೆಯಿಂದ ಇದ್ಬಿಟ್ಟು ಇವತ್ತಿನವರೆಗೂ ನೀನೇನಾರು ಮಾತಾಡಿರೋದಕ್ಕೆ ನಾನು ಏನಾರ ಕೇಳಿರೋದಕ್ಕಾಗ್ಲಿ, ಇವತ್ತಿನವರೆಗೂ ನೀನೇನಾರು ನಾನು ಏನಾದ್ರು ತಿರುಗಿ ಮಾತಾಡಿದೀನಲ್ಲ, ಏನಾರ ಬೇಜಾರು ಮಾಡಿಸಿದೀನಿಲ್ಲ ರಂಗಪ್ಪ? ಅಷ್ಟೊಂದು ವಿಶ್ವಾಸದಿಂದ ಇದ್ಬಿಟ್ಟು ನೀನು ಏನಾದ್ರೂ ವಿಷಯ ಕೇಳೋದಕ್ಕೆ ಅದ್ಯಾಕ್ಲ ಮುಜುಗರದಿಂದ ಮಾತಾಡ್ತಿದ್ಯಾ? ಯಾವತ್ತು ಇಲ್ದೇರು ನೀವತ್ತು ಏನ್ ಹೇಳೋ ವಿಚಾರ ನಾವು? ಹ್ಞೂ, ನಾನು ಯಾವತ್ತಾದ್ರೂ ನಿನ್ ಮುಂದೆ ಒಂದಾದ್ರು ಏನಾರು ಹೇಳಿದೀನಲ್ಲ ರಂಗಪ್ಪ, ಹಿಂಗ್ ಕೇಳ್ತಿದ್ಯಲ್ಲ, ಏನ್ ಹೇಳೋ ವಿಚಾರ ಅದಕ್ಕೇನಂತೆ? ಹ್ಞೂ,
ಯಾಕೆ ತಿಳ್ಕೊಂಡ್ರಿ ಗೌಡ್ರೆ? ಹ್ಞೂ, ನಮ್ಗೆ ಯಾರೋ ಒಂದ್ ರೇಟು ಹಿಂಗೆ ಹೇಳಿದ್ದು ವಿಚಾರ, ಏನೋ ಮುಂದಿನ ವರ್ಷದಲ್ಲಿ ಏನೋ JCB ಏನೋ ತಗೊಂಬರ್ತೀರಂತೆ, ಹ್ಞೂ ಹಂಗಂತ ಹೇಳ್ತಿದ್ರು ಗೌಡ್ರು, JCB ಏನೋ ತಗೊಂಬರ್ತಾರೆ ಅಂತ. ನಿಜ ಏನ್ರಿ ಗೌಡ್ರೆ, ತಗೊಂಬರ್ತೀರಾ JCBನ?
<laughs> ಅಲ್ಕಳ್ಳ ರಂಗಪ್ಪ, ಅಲ್ಕಣೋ, ಅವತ್ತು ಒಂದ್ ದಿವಸ ಶೋರೂಮಿಗೆ ಹೋಗ್ಬಿಟ್ಟು ನಾನು ನಮ್ಮ ಹುಡುಗ ಅವತ್ತು ಒಂದ್ ಸ್ವಲ್ಪ ಹಂಗೆ ಎಲ್ಲಾನು ರೇಟ್ ಏನು ಎಷ್ಟು ಏನು ಎತ್ತ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕು ಎಲ್ಲಾನು ಒಂದ್ ರೇಟು ಹೋಗ್ಬಿಟ್ಟು ಎಲ್ಲ JCB ಎಷ್ಟು ರೇಟ್ ಆಗೈತಿ ಇವೆಲ್ಲ ವಿಚಾರಿಸ್ಕೊಂಬರೋಕ್ ಹೋಗಿದ್ದು ನಿಜವಾದ ಮಾತೆ. ಆದ್ರೆ ತಗೊಳೋದು ನಿಜ ಕಳ್ಳ ರಂಗಪ್ಪ, ನಿನ್ ಮುಂದೆ ಯಾಕೆ ಮುಚ್ಚು ಮರೆ, ತಗೊಂಡಾದ್ಮೇಲೆ ಹೇಳಿದ್ರೆ ಮುಂದೆನೆ ಮುಂಚಿತವಾಗ್ಲಿ ಇನ್ನೇನ್ ಹೇಳೋಣಂತ ತಗೊಂಡಾದ್ಮೇಲೆ ಹೇಳಿದ್ರೆ ಅದೊಂಥರ, ಇನ್ನು ಇವಾಗ್ಲೇ ಅಲ್ವಲ್ಲ ತಗೊಳೋದು, ಅದಕ್ಕೋಸ್ಕರ ನಾನು ಸುಮ್ಮನಾಗಿದ್ದೆ, ಯಾರ ಮುಂದೆ ನೀನು ಹೇಳಿರಲ್ಲ. ಅದಿರ್ಲಿ ಕಳ್ಳ ರಂಗಪ್ಪ, ಈ ವಿಚಾರ ಎಲ್ಲ ನಿಮ್ಗೆ ಹೆಂಗ್ ಗೊತ್ತಾಯ್ತು, ಯಾರು ಹೇಳಿರು? ಈ ವಿಚಾರನೇ ನಮ್ಗೂ ನಮ್ಮ ಹುಡುಗಂಗ್ ಬಿಟ್ರೆ ಇನ್ಯಾರಿಗೂ ಗೊತ್ತಿಲ್ಲ ಅಂತದ್ರಲ್ಲಿ ನೀನ್ ಕೇಳ್ತಿದ್ಯಾ ಅಂದ್ರೆ ಯಾರೋ ಗೊತ್ತಿರೋರು ಯಾರೋ ನೋಡಿರ್ಬೇಕು, ಇಲ್ಲ ತಿಳ್ಕೊಂಡಿರ್ಬೇಕು. ಯಾರು ಹೇಳಿರು ಹೇಳ ರಂಗಪ್ಪ ನೋಡೋಣ.
ಇಲ್ ಕಣ್ರಿ ಗೌಡ್ರೆ, ಬೇರೆಯವ್ರು ಇನ್ನೇನು ಬೇರೆಯವ್ರು ಯಾಕೆ ಮಾತಾಡಕ್ ಹೋಗ್ತಾರೆ, ಹೇಳಕ್ ಹೋಗ್ತಾರೆ, ಯಾರು ಇಲ್ಲ. ನಮ್ ಶಂಕರಾಜ್ ಹೇಳಿದ್ದು. ಹ್ಞೂ, ಮೊನ್ನೆ ಇವರು ನಮ್ಮ ಗಿರೀಶಪ್ಪಂದು ಹೋಟ್ಲ್ ಹತ್ರ ನಾನು ನಮ್ ಶಂಕರಾಜ ಇಬ್ರಾಳು ಕೂತ್ಕೊಂಡು ಟೀ ಕುಡಿತಿದ್ದು. ಹ್ಞೂ, ಮಳೆ ಬೇರೆ ಬಂತು, ಹಂಗೆ ಕೂತ್ಕೊಂಡ್ಬಿಟ್ಟು ಅಲ್ಲೇನೇನೆ ಒಂದ್ ಅರ್ಧ ಗಂಟೆ ಮುಕ್ಕಾಲ್ ಗಂಟೆ. ಅವಾಗ ನಮ್ ಶಂಕರಾಜ ಕೇಳಿದ್ದು ನನಗೆ, ಹ್ಞೂ ಎಲ್ಲ ರಂಗಪ್ಪ ನಮ್ ಗೌಡ್ರು ಏನೋ JCB ತಗೊಂತಿದಾರಂತೆ ನಿಜ ಎಲ್ಲ ಅಂತ ಕೇಳ್ದೆ. ಏ ಸುಮ್ಕಿರ್ಲ ಪಾಪ, ಅವ್ರೆಲ್ ತಗೊಂತಾರೆ, ಹಂಗೇನಾರು ಇದ್ರೆ ನನ್ ಮುಂದೆ ಹೇಳೋರು, ಹಂಗೇನಿಲ್ಲ ಕಣ್ ಸುಮ್ಕಿರು ಅಂತ ಹೇಳ್ದಾಗ, ಇಲ್ಲ ಕಣ್ ಸುಮ್ಕಿರು, ಊರವರೆಲ್ಲ ಮಾತಾಡ್ತಿದಾರೆ, ಹೊಸ JCB ಏನೋ ಗೌಡ್ರು ತಗೊಂತಿದಾರಂತೆ, ಅವನು ಅವ್ರ ಮಗ ಏನೋ ನೋಡಕ್ ಹೋಗಿದ್ರಂತೆ ಅಂತ ಹೇಳಿರು. ಹೌದಾ, ಹೆಂಗ ಒಳ್ಳೇದಾಗ್ಲಿ ಬಿಡಪ್ಪ ಹೆಂಗ ಅಂತ ನಾನು ಹೇಳ್ದೆ. ಅದಕ್ಕೆ ನಮ್ ಶಂಕರಪ್ಪ ಇದ್ದವನು ಅವನು ಹೂ ಕಣ್ಲ ರಂಗಪ್ಪ ಹೆಂಗ ನಮ್ ಗೌಡ್ರು JCB ಇದ್ರೆ ಈಗ JCB ಏನಾರ ಕೆಲಸ ಇದ್ರೆ ಪೈಪ್ ಲೈನು ಗುಂಡಿ ಏನಾರ ತೆಗಿಸ್ಬೇಕು, ಇಲ್ಲ ಬೇಲಿ ಗಿಲಿ ತಗ್ಸೋದು ಅವೇನಾರ ಇದ್ರೆ ಬೇರೆಯವ್ರಿಗೆ ಬೇರೆ ಊರವ್ರಿಗೆಲ್ಲ ಕರಿತಿದ್ದು, ಬೇರೆಯವ್ರ ಹತ್ರ ಹೋಗ್ಬಿಟ್ಟು ಹೆಂಗ ಗೌಡ್ರದ ಇದ್ರೆ ಇನ್ನೂ ಉತ್ತಮನೇ ಆಗೋಯ್ತು ಕಣಿ ಹೇಳು ಅಂತ ಅವನು ಹೇಳ್ದ. ಅದಕ್ಕೆ ನನಗೂ ಯಾಕ ಅನುಮಾನ ಬಂತು, ಯಾಕ ಮನ್ಸಲ್ಲಿ ಬೇರೆ ಹಂಗೆ ಕೊರಿತಿತ್ತು, ಕೇಳಿಬಿಡೋಣ ಒಂದು ವಿಚಾರ. ಓ ಅದಕ್ಕೇನಂತೆ ಇರೋದನ್ನು ಹೇಳ್ಬಿಡ್ತೀರ ನೀವು ಅಂತ ನಿಮ್ಗೇನೆ ಡೈರೆಕ್ಟ್ ಆಗಿ ಕೇಳ್ದೆ ಕಣ್ರಿ ಗೌಡ್ರೆ. ಹ್ಞೂ
ಎಲ್ಲ ಹ್ಞೂ ಕಣ್ಲ ರಂಗಪ್ಪ, ತಗೊಳಣಂತ ಮಾಡಿದೀವಿ, ಆದ್ರೆ ಏನ್ ಮಾಡ್ತೀಯಪ್ಪ, ಸ್ವಲ್ಪ ನಾವು ಎಲ್ಲಾ ಕಡೆನೂ ನೋಡಿ ವಿಚಾರಿಸಿ ಎಲ್ಲ ತಗೋಬೇಕು, ನೋಡೋಣತ್ತ. ಹ್ಞೂ ತಗೊಳದಿದ್ರೆ ಇನ್ನೇನು ನಿಮ್ಗೂ ಹೇಳ್ದಂಗೇನು ಸುಮ್ಮನೆ ಏನು ತಗೊಳಲ್ಲ ಕಳ್ಳ ರಂಗಪ್ಪ. ನಡಿಯ, ನನಗೆ ಯಾಕ ಆಯಾಸ ಆಗಂಗ ಆಗ್ಬಿಟ್ಟೈತೆ ಬೆಳಿಗ್ಗೆಯಿಂದ, ಹ್ಞೂ ಸುಸ್ತಾಗಂಗ ಆಗ್ತೈತೆ. ಮಂತ ಹೋಗ್ಬಿಟ್ಟು ಒಂದ್ ರೇಟು ಇನ್ನೇನು ಒಂದ್ ಸ್ವಲ್ಪ ಮಕ ಗಿಕ ತಕೊಂಡು ಊಟ ಗೀಟ ಮಾಡ್ಬೇಕು. ನಡಿಯಪ್ಪ, ಒತ್ತಾಯ್ತಾ ಬೇರೆ ಬಂತು, ನೀನ್ ಬೇರೆ ಅರ್ಜೆಂಟ್ ಮಾಡ್ತಿದ್ದೆ, ಇನ್ನೇನು ಹೋಗೋಣ.
ನಾನು ಅವಾಗ್ಲೇ ನಾನು ಅದೇ ಕಣ್ರಿ ಗೌಡ್ರೆ ಹೇಳ್ತಿರೋದು, ಒತ್ತಾಯ್ತ್ಕೊಂಡ್ ನಡ್ರಿ ಗೌಡ್ರೆ ಹೋಗೋಣ ಅರ್ಜೆಂಟಾಗಿ, ನನಗೂ ಒಂದ್ ಸ್ವಲ್ಪ ಕೆಲ್ಸಗಳಿದಾವಂತ ಹೇಳ್ತಿದ್ದೀನಿ, ನೀವು ಇಲ್ಲೇ ನಿನ್ಕೊಂಡ್ಬಿಟ್ರಿ. ನಡ್ರಿ ನಡ್ರಿ ಹೋಗೋಣ ಅತ್ಲಾಗಿ. ಹ್ಞೂ ಬಿರ್ನೆ ಹೋಗೋಣ. ಅಲ್ಕಂಡ್ರಿ ಗೌಡ್ರೆ, ನೀವು ಬೈಕ್ನ ಅಷ್ಟು ದೂರ ನಿಲ್ಸಿದ್ದೀರಲ್ರಿ ಗೌಡ್ರೆ, ಇಲ್ಲೇ ಒಂದ್ ರೇಟು ದಡದಲ್ಲೆಲ್ಲಾರು ನಿಲ್ಸೋದಲ್ವಾ, ತಗೊಂಡ್ ಹೋಗ್ಬಿಟ್ಟು ಆ ಮೂಲೆ ನಿಲ್ಸಿದ್ದೀರಪ್ಪ. ಹ್ಞೂ, ಈಗ ಅಷ್ಟು ದೂರ ಯಾರು ನಡ್ಕೊಂಡು ಹೋಗ್ತಾರೋ ಏನ, ನಡ್ರಿ ಅತ್ಲಾಗಿ. ಹ್ಞೂ, ನೀವು ಮಾಡೋದೆಲ್ಲ ಬರೀ ಇಂಥವೇನೆ.
ಏ ಸುಮ್ಮಕ್ ನಡಿಲ ರಂಗಪ್ಪ, ಹ್ಞೂ ಒಂದ್ ರೇಟು ನಮ್ಗೆ ತ್ರಾಸಾದ್ರೂ ಪರವಾಗಿಲ್ಲ, ಹೋಗ್ಬಿಟ್ಟು ಅಷ್ಟು ದೂರಿಂದಾನೇ ಗಾಡಿ ನಿಲ್ಲಿಸ್ಬೇಕು. ಹ್ಞೂ ರೋಡ್ ಪಕ್ಕದಲ್ಲೆಲ್ಲ ಬದಿಲೆಲ್ಲ ಗಾಡಿ ಹಂಗೆಲ್ಲ ನಿಲ್ಲಿಸ್ಬಾರ್ದು ಕಣಪ್ಪ, ನಿನಗೆ ಗೊತ್ತಾಗಲ್ಲ. ಹ್ಞೂ ನಡಿ.
ಅಜಯ್ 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 ಪಾಪ ಯಾಕಪ್ಪ? ಯಾಕ ಅಜ್ಜಿ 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 ಅಂತ ಕೂಕಡ್ತಿದ್ಯಾ? ಯಾಕಪ್ಪ, ಯಾಕೆ ಏನ್ ಬೇಕಿತ್ತು? ಏನಿಲ್ಲ ಕಣಜ್ಜಿ. ಅಜ್ಜಿ ತಾತ ಎತ್ಲಾಗ ಹೋಗೈತೆ, ಕಾಣಿಸ್ತಾನೆ ಇಲ್ಲ, ಆವಾಗ್ಲೇ ನಾನು ಹುಡ್ಕಾಡ್ತಿದೀನಿ. ಹ್ಞೂ, ನಾನ್ ಸ್ಕೂಲಿಂದ ಬಂದಲೆ ಕಾಲ್ ಗಂಟೆ ಮೇಲಾಯ್ತು, ತಾತ ಕಾಣಿಸ್ತಿಲ್ಲ, ಎತ್ಲಾಗ ಹೋಗೈತೆ. ಹ್ಞೂ, ಹಸ್ಗಳೆಲ್ಲ ಅಪ್ಪಯ್ಯನೇ ಬಿಡ್ಕೊಂಡ್ ಬಂದೈತೆ, ಹಸ್ಗಳನ್ನು ಮಂತಾವ್ಲೆ ಇದಾವೆ. ಹ್ಞೂ, ಇನ್ನು ಹಾಲ್ ಕರಿಬೇಕು, ಹಾಲ್ ಕರಿಯೋ ಟೈಮ್ ಆದ್ರೂ ತಾತ ಎತ್ಲಾಗ ಹೋಗೈತೆ ಹೇಳು. ಹ್ಞೂ, ನನಗ್ ಗೊತ್ತಿಲ್ಲಂಗೆಲ್ಲಾರಕ್ಕ ನೆಂಟ್ರ ಗಿಂಟ್ರ ಮನೆಗೆ ಹೋಗೈತೆ ಏನು ತಾತ? ಹೇಳಜ್ಜಿ ಬೇಗ. ಹ್ಞೂ, ನನಗೆ ಸುಳ್ಳು ಹೇಳ್ಬಿಟ್ಟು ತಾತಂಗೆ ನೀನ್ ನೆಂಟ್ರ ಮನೆಗೆ ಕಳ್ಸಿದ್ಯಾ ನೀನು?
ಲೇ ಲೇ ಪಾಪ, ಯಾಕ್ಲೆ ಹಿಂಗ್ ರೇಗಾಡ್ತೀಯ? ಇಲ್ ಕಳ್ಳ ಪಾಪ, ನಿಮ್ ತಾತ ನೆಂಟ್ರ ಮನೆಗೆ ಎಲ್ಲೂ ಹೋಗಿಲ್ ಕಣಪ್ಪ. ಹ್ಞೂ, ಎಲ್ಲೂ ಹೋಗಿಲ್ ಕಣ್, ಸುಮ್ನಿರು. ಅದ್ಯಾಕೆ ಹಿಂಗ್ ಆಡ್ತೀಯ ನೀನು? ಮತ್ತೆ ಎಲ್ಲಿ ತಾತ ಎಲ್ಲಿ? ಹ್ಞೂ, ಕಾಣಿಸ್ತಾನೆ ಇಲ್ಲ ಮತ್ತೆ. ಹ್ಞೂ, ಅವಾಗ್ಲಿಂದ ನಾನು ನೋಡ್ತಿದ್ದೀನಿ. ನಾನು ಬರ್ಬೇಕಾದ್ರೆ ಆ ಗಿರೀಶಣ್ಣ ಅಂಗಡಿ ಲಾಸ್ಟೇನೆ ಬಂದಿದ್ದು, ಅಲ್ಲೂ ತಾತ ಇಲ್ಲ, ತೋಟದ ಹತ್ರನೂ ಇಲ್ಲ. ಇನ್ನೇನ್ ಹಸ್ಗಳನ್ನೆಲ್ಲ ಅಪ್ಪಯ್ಯ ಬಿಡ್ಕೊಂಡ್ ಬಂದೈತೆ, ಮತ್ತೆ ತಾತ ಎಲ್ಲೋಯ್ತು? ಹ್ಞೂ, ನನ್ಗವೆಲ್ಲ ಗೊತ್ತಿಲ್ಲ. ನನಗ್ ತಾತ ಬೇಕು ಇವಾಗ, ಕರ್ಕೊಂಬ ಬೇಗ. ಅಯ್ಯೋ ದೇವ್ರೆ, ಇದು ಒಳ್ಳೆ ಚೆನ್ನಾಗಾಯ್ತು ಕಣಪ್ಪ. ಆ ಇವ್ರ ತಾತ ನೋಡಿದ್ರೆ ತಿಪ್ಪೂರಿಗೆ ಹೋಗೈತೆ. ಇವಾಗ ಇವ್ರ ತಾತಂಗೆ ನಾನು ಯಾವಾಗ ಎಲ್ಲಿಂದ ಕರ್ಕೊಂಬರೋದು ಹೇಳು ಪಾಪ. ನಿಮ್ ತಾತ ತಿಪ್ಟೂರಿಗೆ ಹೋಗೈತೆ ಸಾಮಾನುಗಳೆಲ್ಲ ತಗೊಂಬರಕ್ಕೆ, ಬರ್ತಾರೆ ಇನ್ನೊಂದು 10 ನಿಮಿಷ ತಡಿ. ಹ್ಞೂ, ಯಾಕ ಬೆಳಿಗ್ಗೆ ಹೋಗಿತ್ತಳ ಮಗ ನಿಮ್ ತಾತ ಈಟತ್ತಾದ್ರೂ ಬಂದಿಲ್ಲ ಏನಿಲ್ಲ, ಅದೇನ್ ಮಾಡ್ತೈತೋ ಏನೋ ಆ ಭಗವಂತಂಗೆ ಗೊತ್ ಕಣಪ್ಪ. ಹ್ಞೂ, ಸಲ ಸಲ ಹೋದಾಗ ಇಷ್ಟೊತ್ತಿಗೆ ಬಂದ್ಬಿಡೋರು ಬೇಗನೆ, ಹಸ್ಗಳನ್ನೆಲ್ಲ ನೋಡ್ಕೋಬೇಕಂತ. ಇವತ್ತು ಹಸ್ಗಳನ್ನೆಲ್ಲ ನೋಡ್ಕಣಕ್ಕೆ ನಿಮ್ಮ ಅಪ್ಪಯ್ಯ ಇದಾರಲ್ಲ, ಹೆಂಗ ಇವತ್ತು? ಹ್ಞೂ, ತಿರ್ಗಾ ಆಡ್ಕೊಂಡ್ ಬಂದ್ಬಿಡೋಣಂತ ಹೋಗ್ಬಿಟ್ಟೈತೆ. ಹ್ಞೂ, ಏನ್ ಮಾಡೋಣ ಹೇಳು, ತಡಿ ಬರುತ್ತೆ, ತಿಪ್ಟೂರಿಗೆ ಹೋಗೈತೆ ನಿಮ್ಮ ಅಪ್ಪ ನಿಮ್ ತಾತ. ಅದ್ಯಾಕೆ ಹಿಂಗ ಆಡ್ತಿದ್ಯಾ ನೀನು? ಅಜಯ್ ಏನಜಿ ತಾತ ತಿಪ್ಟೂರಿಗೆ ಹೋಗೈತನ್ನು ಹಂಗಾರೆ? ನೋಡು ನೋಡು, ನನಗ್ ಗೊತ್ತೇ ಇಲ್ಲ. ತಾತ ಬೆಳಿಗ್ಗೆ ಒಂದೇ ಒಂದ್ ಮಾತು ಹೇಳೈತಾ, ತಿಪ್ಟೂರಿಗೆ ಹೋಗ್ತೀನಿ ಕಣ್ಲ ಮಗ ಅಂತ. ನನ್ ಪೆನ್ಸಿಲ್ ಎಲ್ಲ ಖಾಲಿ ಆಗ್ಬಿಟ್ಟೈತೆ, ಹೊಸ ಪೆನ್ಸಿಲ್ ಪೆನ್ ಎಲ್ಲ ತರಿಸ್ಬೇಕಿತ್ತು. ಹ್ಮ್ ಎಲ್ಲ ಖಾಲಿ ಆಗ್ಬಿಟ್ಟೈತೆ. ಒಂದ್ ಮಾತು ಹೇಳಿದ್ರೆ ನಾನು ತರಿಸ್ತಿರಲ್ವಾ? ಬರ್ರಿ ತಡಿ, ಒಂದಿಟ್ಟು ಮಾಡ್ತೀನಿ. ಹ್ಞೂ, ಅವತ್ತೇ ಹೇಳಿದೀನಿ ಸ್ಕೆಚ್ ಪೆನ್ ಎಲ್ಲ ತಗೊಂಬರ್ತಾತ ಅಂತ. ಆ ಸ್ಕೆಚ್ ಪೆನ್ ಅನ್ನು ಮರ್ತೋಗೈತ ಆ ತಾತ. ತಡಿ ಒಂದಿಟ್ಟು ಬರ್ಲಿ. ಹೋ ಹೋಗತ್ತಾಗಿ ನಾನು ಸುಮ್ಕಾರು ಆಗ್ಲಿಲ್ಲ ಏನಿಲ್ಲ. ಈ ನನ್ನ ಮಗನ ಮುಂದೆ ಅವ್ರ ತಾತ ತಿಪ್ಟೂರಿಗೆ ಹೋಗೈತಂತ ಬೇರೆ ಹೇಳ್ಬಿಟ್ಟೆ. ಹ್ಞೂ, ಅವ್ರ ತಾತ ತಿನ್ನಕ್ಕೆ ಏನಾರ ತಗೊಂಬರಿಲ್ಲ ಅಂದ್ರೆ ಇವಾಗ ಇಬ್ರಿಗೂ ಬಿಡಲ್ಲ ಇವಾಗ. ಹ್ಞೂ, ಮೊದ್ಲೇ ಹೇಳ್ದಂಗೆ ಕೇಳ್ದಂಗೆ ತಿಪ್ಟೂರಿಗೆ ಹೋಗಿರೋದು ಹೇಳ್ದಂಗೆ ಬಿಟ್ಟು ಹೋಗೈತಂತ ಬೇರೆ ಕೋಪ ಮಾಡ್ಕೊಳ್ತಿದ್ದಾನೆ. ನಾನು ಬಡ್ಕೊಳ್ತೀನಿ ಆ ಅಜ್ಜಂಗೆ. ಹ್ಞೂ, ಆ ಹುಡ್ಗಂಗೆ ತಿಪ್ಟೂರಿಗೆ ಹೋಗ್ಬಿಟ್ಟು ಅದು ಇದು ತಿನ್ಸೋದ್ ಕಲ್ಸ್ಬಿಟ್ಟೈತೆ. ಹ್ಞೂ, ಅವ್ರ ತಾತ ಹೋಗ್ಬಿಟ್ರೆ ಆಯ್ತು, ಅಲ್ಲೇ ಕೋಪ ಮಾಡ್ಕೊಂಡು ಮುನ್ಸ್ಕೊಂಡ್ ಕೂತ್ಕೊಂಡ್ಬಿಡ್ತಾನೆ. ಬಡ್ಕೊಳ್ತೀನಿ, ಹಂಗೆಲ್ಲ ರೂಢಿ ಮಾಡಿಸ್ಬೇಡ ಕಣಜ್ಜ. ಏನಿದ್ರು ಪ್ರೀತಿ ಚೆನ್ನಾಗಿ ಓದೋದ್ರ ಕಡೆನೂ ಅದ್ರ ಕಡೆ ಗಮನ ಕೊಡ್ಸೋದ ಅಂತ ಹೇಳಿದ್ರೆ ನನ್ನ ಮಾತೆ ಕೇಳಲ್ಲ. ಇರೋ ನಾನು ಮೊಮ್ಮಗ ಸುಮ್ಕಿರೆ. ಹ್ಞೂ, ಇನ್ಯಾರಿಗೆ ತಿನ್ಸನ, ಇನ್ಯಾರಿಗೆ ಮಾಡೋಣ, ಇನ್ಯಾರಿಗೆ ಕೊಡ್ಸೋಣ ಅಂತ ಆ ವಜ್ಜ ಉಬ್ ಮಾಡ್ಸಿ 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 ನೋಡು ಅಲ್ಲೇ ಆಟ ಮಾಡ್ಕೊಂಡು ನಿಂತ್ಕೊಂಡ್ಬಿಟ್ಟ. ಏನ್ ಮಾಡೋಣ ಇವಾಗ ಈ ಹುಡುಗನು? ಪಾಪಣ, ನನ್ನ ಮಾತ್ ಕೇಳಪ್ಪೋ, ಬರುತ್ ಕಡೆ ಸುಮ್ನಿರಪ್ಪೋ ನಿಮ್ ತಾತು, ಅದ್ ಏನೇನ್ ತರ್ಸ್ಕೋಬೇಕು ತರ್ಸ್ಕೊಡುವಂತೆ, ಸುಮ್ಕಿರತ್ಲಾಗಿ. ಹ್ಞೂ, ಏನೋ ಒಂಚೂರು ಅರ್ಜೆಂಟ್ ಆಗಿ ಕೆಲ್ಸ ಐತಂತ ಗೌಡ್ರು ಕರ್ಕೊಂಡು ಹೋಗಿದ್ ಆಟ ಹಾಕೊಂಡ್ಲ ಮಗ, ಇನ್ನೇನಿಲ್ಲೋ. ಆಯ್ತು ಇವಾಗ ಅದೇನಿದ್ರು ನಿಮ್ ತಾತ ಬಂದಾದ್ಮೇಲೆ ಅದೇನ್ ಕೇಳ್ಕೊಳುವಂತೆ ಇವಾಗ. ಬಾರ್ ಮಗ, ಒಳಕ್ ಹೋಗೋಣ ಬಾ. ಹ್ಞೂ, ನೋಡು ಸ್ಕೂಲಿಂದ ಬಂದಿರೋದು, ಇನ್ನು ಬಟ್ಟೆ ಎಲ್ಲ ಏನೂ ಬಿಚ್ಚಿಲ್ಲ ಏನಿಲ್ಲ. ಬಾ, ಬೇರೆ ಬಾ ಅಂಗಿಗಳು ಹಾಕ ಬಾರ್ ಮಗ. ಹ್ಞೂ, ಬೇರೆ ಅಂಗಿಗಳು ಹಾಕೊಂಡು ಮಕ ತಕೊಂಡು ದೇವ್ರ ಪೂಜೆ ಮಾಡಿ ಓದ್ಕೊಳ್ಳುವಂತೆ ಬಾರ್ ಮಗ, ಒಳಕ್ ಹೋಗೋಣ ಬಾ. ಹ್ಞೂ, ನಿಮ್ ತಾತ ಏನಾರ ತಿನ್ನಕ್ಕೆ ಏನಾರ ತಗೊಂಬರುತ್ಕೊಂಡ್ ಬಾರು. ಹ್ಞೂ, ಈಗ ತಿಪ್ಪಟಿಗೆ ಹೋಗಿ ತಂದ್ಮೇಲೆ ನಿನಗ್ ತಿನ್ನಕ್ಕೆ ಏನು ತಗೊಂಬರ್ದಂಗಿರುತ್ತೆ ಅನ್ಕೊಂಡಿದ್ಯಾ? ಹ್ಞೂ, ಬೇಕ್ರಿ ಗೀಕ್ರಿಲಿ ಏನಾರ ತಗೊಂಬಂದಿರುತ್ತೆ, ಇಲ್ಲ ಪುರಿ ಖಾರನು ಏನಾರ ತಗೊಂಬರುತ್ತೆ, ತಿನ್ನುವಂತೆ. ಬಾರ್ ಮಗ, ಒಳಕ್ ಹೋಗೋಣ ಬಾ ನಾವೀಗ.
ಸರಿ ಸರಿ ಆಯ್ತು ನಡಿ ಅಜ್ಜಿ. ಅಜ್ಜಿ ನೋಡಿ ಇವಾಗಲೇ ಹೇಳ್ತಿದ್ದೀನಿ, ತಾತ ಏನಾದ್ರು ನನ್ಗೆ ಏನಾದ್ರು ತಿನ್ನಕ್ಕೆ ಏನಾದ್ರು ತಗೊಂಬರಿಲ್ಲ ಅಂದ್ರೆ ಮಾತ್ರ ನನಗೆ ಸಖತ್ ಕೋಪ ಬಂದ್ಬಿಡುತ್ತೆ ಕಣಜ್ಜಿ. ಹ್ಞೂ ಕಣ್ ಬಾರ್ಲ ಮಗಾಲೇ. ಹ್ಞೂ ನಿನಗ್ ತಗೊಂಬರ್ದಲ್ಲ ಇನ್ ಯಾರಿಗ್ ತಗೊಂಬರುತ್ತಪ್ಪ? ಅಯ್ಯ ಅಯ್ಯ, ನಿಮ್ ತಾತಂಗೆ ನೀನ್ ಕಂಡ್ರೆ ಪ್ರಾಣ ಅಂತದ್ರಲ್ಲಿ ನೀನು ಹಿಂಗ್ ಕೋಪ ಮಾಡ್ಕೊಳ್ತೀಯಲ್ಲ ಮಗ. ಬಾ ಒಳಿಕ್ ಹೋಗೋಣ ಬಾ ಮೊದ್ಲು. ಹ್ಞೂ ಯಾಕ್ಲ ಮಗ ಎಲ್ಲ ಹೋಗ್ತಿರಂಗಿದ್ಯಾ? ಎಲ್ಲಪ್ಪ ಹೋಗ್ತಿರೋದು? ಹ್ಮ್
ಯಮ್ಮವ್ ಇನ್ನೆಲ್ಲಮ್ಮ ಹೋಗೋಣ. ಈ ಅಪ್ಪಯ್ಯ ಯಾಕ ಈಟತ್ತಾದ್ರೂ ಬರ್ಲಿಲ್ಲ? ಏನೇನು ಅಪ್ಪಯ್ಯನೇ ಹಾಲು ಕರಿ ತಂದ್ಕೊಂಡು ನಾನು ನೋಡ್ಕೊಂಡೆ. ಯಾಕ ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ? ಇನ್ನೇನು ತಿಪ್ಟೂರಿಂದ ಒತ್ತಾಗ್ಬಿಡುತ್ತೆ ಡೈರಿಗೆ ಹಾಲು ಹಾಕ್ ಬರೋಕ್ಕೆ. ನಾನೇ ಹೋಗಿ ಹಾಲು ಕರೆದು ನಾನೇ ಹಾಲಾಕ್ ಬರ್ತೀನಿ ಬಿಡಮ್ಮ ಅತ್ಲಾಗಿ. ಹ್ಞೂ ಇವಾಗ ಅಪ್ಪಯ್ಯ ಬೇರೆ ಅಲ್ಲಿಂದ ಬೇರೆ ಪಾಪ ಸಾಕಾಗಿ ಬಂದಿರ್ತಾರೆ. ಬೇಡ ಕಂಡ್ಬಿಡು, ನಾನೇ ಹೋಗಿ ಹಾಲು ಕರೆದು ಹಾಲಾಕ್ ಬರ್ತೀನಿ, ಇನ್ನೇನು ಮಾಡೋಣ. ಯಾಕಮ್ಮ ಇವತ್ತು ಅಪ್ಪಯ್ಯ ಯಾವತ್ತು ಇಲ್ದಿರೋದು ಇವತ್ತು ಯಾಕ ಇಷ್ಟೊಂದು ತಡ ಮಾಡ್ಕೊಂಡ್ ಬರ್ತಿದಾರಲ್ಲ? ಹಾ ಏನಂತ ಗೊತ್ತಾಗ್ತಿಲ್ಲಮ್ಮ. ಫೋನ್ ಗೀನ್ ಮಾಡಿದ್ರ?
ಎಲ್ಲ ಇಲ್ ಕಂಡ್ಲ ಮಗ, ಫೋನು ಮಾಡಿಲ್ಲ ಏನಿಲ್ಲ, ಅದ್ ಎತ್ಲಾಗೋಯ್ತು ಅಂತ ಕಾಣದ ನಿಮ್ಮ ಅಪ್ಪಂಗೆ. ಆ ನನ್ಗೆ ನಿಮ್ಮ ಅಪ್ಪನ ಮೇಲೆ ಒಂದೊಂದ್ಸಲಿ ಹಂಗ್ ಕೋಪ ಬರಲ್ಲ ಕಣಪ್ಪ ಅತ್ಲಾಗಿ, ಬರೀ ಉದಾಸೀನನೇ ಮಾಡೋದ್ ಕಲ್ತ್ ಬಿಟ್ಟೈತೆ ಅತ್ಲಾಗಿ. ಆ ಗೌಡ್ರ ಜೊತೆ ಹೋಗಿದಾರ ಕಣಪ್ಪ. ಹ್ಞೂ ಗೌಡ್ರು ಅವ್ರಿಬ್ರಾಳು ಹೋಗಿದಾರೆ. ಅದೆಲ್ಲೆಲ್ಲ ಹೋಗಿ ಏನಾರ ಸಾಮಾನುಗಳು ಏನೇನ್ ತಗೊಂಬರಕ್ ಹೋಗಿದಾರೆ ಏನೋ ಒಂದು ಗೊತ್ತಿಲ್ಲ, ಒಟ್ನಲ್ಲಿ ಇಬ್ರಾಳು ಹೋಗಿದ್ದಾರೆ. ಹ್ಞೂ ಅದಕ್ಕೆ ಇವತ್ತು ತಡ ಆಗಿರೋದು.
ಓಹೋ ಹೋ ಹೋ, ಗೌಡ್ರ ಜೊತೆ ಹೋಗಿದಾರನ್ನಮ್ಮ. ಹಂಗಾರೆ ಏನಾರು ಕೆಲ್ಸ ಗಿಲ್ಸ ಇರುತ್ತೆ ಗೌಡ್ರಿಗೂನು. ಹಂಗಾಗಿ ಇಬ್ರಾಳು ಕೆಲಸ ಸಾಮಾನುಗಳೆಲ್ಲ ತಗೊಂಡು ಕೆಲ್ಸಗಳೆಲ್ಲ ಮುಗಿಸ್ಕೊಂಬರೋಷ್ಟೊತ್ತಿಗೆ ಹ್ಞೂ ಒತ್ತಾಗಿರುತ್ತೆ. ಗೌಡ್ರು ಬ್ಯಾಂಕಿಂಗ್ ಹತ್ರ ಎಲ್ಲಾರು ಹೋಗಿರ್ಬೇಕು, ಅದಕ್ಕೇನಾದ್ರು ತಡ ಗಿಡ ಆಗಿರ್ಬೇಕು. ಬಿಡ್ರಿ ಬರ್ತಾನೆ. ಹ್ಞೂ ಪಾಪ ದಿನಾಲೂನು ಅಪ್ಪಯ್ಯ ಕೆಲಸ ಮಾಡಿ ಮಾಡಿ ಅವ್ರೂನು ಆ ಸ್ಕೂಲ್ ನೋಡ್ಕೊಂಡು ನೋಡ್ಕೊಂಡು ಸಾಕಾಗಿರ್ತಾರೆ. ಅಪರೂಪಕ್ಕೊಂದ್ ದಿವಸ ನಾನು ಮಾಡಿದ್ರೆ ಏನು ಆಗಲ್ ಕಣಿ ಹೇಳಮ್ಮ, ಮಾಡ್ತೀನಿ. ಹ್ಞೂ ನೀನೇ ಯಾಕೆ ಕೋಪ ಮಾಡ್ಕೋಬೇಡ, ಸುಮ್ಕಿರು. ಅಪ್ಪಯ್ಯ ಮತ್ತೆ ಅಲ್ಲಿಂದಾನೆ ಪಾಪ ಸುಸ್ತಾಗಿ ಬಂದಿರುತ್ತೆ ಇವಾಗ. ಮಧ್ಯಾಹ್ನಕ್ಕೆ ಬೇರೆ ಊಟ ಮಾಡಿರಲ್ಲ ಏನಿಲ್ಲ. ತಿರ್ಗಾ ನೀನು ಬಂದ ತಕ್ಷಣ ನೀನು ರೇಗಾಡ್ಬೇಡ ಬೇಡ ಮತ್ತೆ ಅಪ್ಪಾಜಿ ಮೇಲೆ, ಸುಮ್ಕಿರು ನೀನು. ಹಾ
ಸರಿ ಕಣ ಆಯ್ತು ಬಿಡಪ್ಪ, ನಾನು ಇನ್ನೇನು ನಿಮ್ಮ ಅಪ್ಪನ ಮೇಲೆ ರೇಗಾಡಕ್ ಹೋಗೋಣ. ಹ್ಞೂ ಆಗ ಇವಾಗ ಬಂತು ಈ ವಜ್ಜ. ಆ ಅಲ್ಕಣ ಜೋ, ಬೆಳಿಗ್ಗೆಯಿಂದ ಏನ್ ಮಾಡ್ತಿದ್ರಿ ನೀವು ತಿಪ್ಟೂರಲ್ಲಿ? ಆ ಹೋಗಿ ಎಷ್ಟೊತ್ತಾಯ್ತು ಇವಾಗ ಬರ್ತಿದ್ಯಲ್ಲ ಅಜ ನೀನು? ಹಾಲ್ ಕರಿಯ ಹೊತ್ತಿಗೆ ಬರ್ತಿದ್ಯಲ್ಲ ನೋಡು ನೀನು. ಆ ಒಂದ್ ದಿನ ಹೋಗಿದ್ಯಪ್ಪ ನೀನು, ಏನ್ ಮಾಡ್ತಿದ್ರೋ ಏನೋ ಗೊತ್ತಿಲ್ಲ. ಎಲ್ಲೋಗಿದ್ರಜ ಈಟೊತ್ತವರೆಗೂ? ಏನಾರ ಬಯ್ಯನಂದ್ರೆ ಆ ಹುಡುಗ ಬೇರೆ ಏನು ಹೇಳ್ಬೇಡ ಅಪ್ಪಂಗೆ ಅಂತ ಬೇರೆ ಹೇಳೋಗೈತೆ. ಹ್ಞೂ ನೀನ್ ಮಾಡೋದೆಲ್ಲ ಬರೀ ಇಂಥವೇನೆ ನೀನು.
ಇಲ್ಲ ಸುಮ್ಮಕ್ ನೀನ್ ಕಳೆ ಅತ್ಲಾಗಿ. ಯಾ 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 ಬಂದ ತಕ್ಷಣ ಎಲ್ಲ ಶುರು ಮಾಡ್ಕೊಂಬಿಟ್ಲಮ್ಮ ಅತ್ಲಾಗಿ. ನಾನೇನು ಮಾಡನೆ? ಒಂದ್ ರೇಟು ಅಲ್ಲೇ ಹೋಗಿದ್ವಲ್ಲ ಸಾಮಾನುಗಳೆಲ್ಲ ತಗೊಂಬರಕ್ಕೆ. ಮೊದ್ಲು ಒಂದ್ ಸ್ವಲ್ಪ
ಇದ್ರ ಹತ್ರ ಹೋದು, ಮಾತ್ರೆ ಅಂಗಡಿ ತಾವ್ ಹೋಗ್ಬಿಟ್ಟು ಮಾತ್ರೆಗಳೆಲ್ಲ ತಗೊಂಡು ನಿನ್ಗೆ ತಿರ್ಗಾ ಆ ಕಡೆಯಿಂದ ಬರ್ಬೇಕಾದ್ರೆ ಇವ್ರು ಗೌಡ್ರು ಇದ್ದವ್ರು, ಈಗ ರಂಗಪ್ಪ ನಡಿಲ ಏನಾರ ತಿನ್ನೋಣ, ನನ್ಗೆ ಹೊಟ್ಟೆ ಹಸ್ದಂಗ ಆಗ್ತೈತೆ ಅಂತ ಹೇಳ್ಬಿಟ್ಟು ಬೇಕ್ರಿ ತಾವ್ ಕರ್ಕೊಂಡು ಹೋದ್ರು. ಹ್ಞೂ ನಾನು ಬರಲ್ ಕಣ್ರಿ ಗೌಡ್ರೆ, ಸುಮ್ಕಿರ್ರಿ, ಮಂತ ಹೋಗೋಣ, ಅರ್ಜೆಂಟಾಗಿ ಕೆಲ್ಸಗಳಿದಾವೆ ನಡ್ರಿ ಗೌಡ್ರೆ ಅಂತ ಹೇಳಿರು. ನನ್ನ ಮಾತು ಕೇಳಿಲ್ಲ. ಏ ಬಾರ್ಲ ರಂಗಪ್ಪ, ನನಗೆ ಹೊಟ್ಟೆ ಹಸ್ದಂಗ ಆಗ್ತೈತೆ, ನಿನಗೆ ಗೊತ್ತಾಗಲ್ಲ, ಮೊದ್ಲು ಹೋಗ್ಬಿಟ್ಟು ಏನಾರ ತಗೊಂಡು ಮಕ್ಳುಗಳಿಗೂ ಮೊಮ್ಮಕ್ಳುಗಳಿಗೂ ಎಲ್ಲ ತಗೋಬೇಕು, ಹೆಂಗಿದ್ರು ಬೇಕರಿ ಹತ್ರ ಬಂದು ಕುರ್ಕುರೆ ಏನಾರ ತಗೋಬೇಕಿತ್ತು, ತಗೊಂಡು ಆಮೇಕಿಂದ ಬೇಕಾರೆ ತಿನ್ಕೊಂಡು ಹೋಗೋಣ ಬಾರ್ಲ ಒಂದ್ ಗಳಿಗೆ ಕೂತ್ಕೊಂಡು ಅಂತ ಹೇಳಿ ಅಲ್ಲೇ ಒಂದ್ ಗಂಟೆ ಟೈಮ್ ಆಗ್ಬಿಡ್ತು. ಹ್ಞೂ ತಿರ್ಗಾ ಇವನು ನಮ್ಮೂರ್ ರಾಮಣ್ಣ ಬೇರೆ ಅಲ್ಲೇ ಸಿಕ್ತಾ, ಅವನು ಪಾಪ ಬಾಳ ದಿವಸ ಆಗಿತ್ತು ಮಾತಾಡಿ ಅವನ ಹತ್ರನು, ಅವನು ಒಂದ್ ಅರ್ಧ ಗಂಟೆ ಮಾತಾಡ್ಸ್ಕೊಂಡು ಕೂಸ್ಕೊಂಡ್ಬಿಟ್ಟ. ಅಲ್ಲೋದನು ಗೊತ್ತಾಗೋಯ್ತ್ ಕಣೆ. ಹ್ಞೂ ಆಟ್ಯಾ ಇನ್ನೇನಿಲ್ಲ. ಹ್ಞೂ ತಿರ್ಗಾ ಅಲ್ಲಿಂದ ಬರ್ಬೇಕಾದ್ರೆ ಇವ್ರು ಗೌಡ್ರು ಇದ್ದವ್ರು ಹೊಲತ್ತ ಬೇರೆ ಹೋಗ್ಬೇಕು, ನೋಡ್ಕೊಂಡು ಹೋಗನ್ ತಡಿಲ ರಂಗಪ್ಪ ಅತ್ಲಾಗಿ ಅಂತ ಹೊಲತ್ತ ಬೇರೆ ಅಲ್ಲೇ ನೋಡ್ಕೊಂಡು ನಿಂತ್ಕೊಂಡ್ಬಿಟ್ಟು ಅಲ್ಲೂ ಒಂದ್ ಕಾಲ್ ಗಂಟೆ ಮುಕ್ಕಾಲ್ ಗಂಟೆ ಆಗೇ ಹೋಯ್ತು ಹಂಗೆ. ಹಂಗಾಗಿ ಅಲ್ಲಿಂದ ರೇಷನ್ ಗೀಷನ್ ಎಲ್ಲ ತಗೊಂಡು ಬರೋ ಅಷ್ಟೊತ್ತಿಗೆ ಗೊತ್ತಾಗೋಯ್ತ್ ಕಣೆ. ಹ್ಞೂ ಇನ್ನೇನ್ ಮಾಡೋಣ ಹೇಳು.
ಆಗ ತಾತ ಬಂದೆ, ತಾತ ತಾತೋಯ್ ಯಾವಾಗ ಬಂದೆ ನೀನು? ಅಲ್ಕಡೆ ತಾತ, ನೀನ್ ತಿಪ್ಟೂರಿಗೆ ಹೋಗಿರೋದು ನನಗೊಂದು ಮಾತು ಹೇಳಿಲ್ವಲ್ ತಾತ ನೀನು?
ಅಲೇ ಪಾಪ, ನಾನು ಏನು ಹೋಗ್ಬೇಕಂತ ಏನು ಹೋಗ್ಲಿಲ್ಲ ಕಣೋ, ನನಗೂ ಗೊತ್ತಿರಲ್ಲ. ಹ್ಞೂ ಹೆಂಗಿದ್ರು ಒಂದ್ ರೇಟು ಕೆಲ್ಸಗಳಿದ್ವು, ಹಂಗೆ ಗೌಡ್ರು ಬೇರೆ ಕರೆದ್ರು. ಹ್ಞೂ ಬರ್ತೀಯಲ್ಲ ರಂಗಪ್ಪ ತಿಪ್ಟೂರಿಗೆ ಹೋಗ್ ಬರೋಣ, ಒಂದ್ ಸ್ವಲ್ಪ ಕೆಲ್ಸ ಆಯ್ತಂತ, ಅದಕ್ಕೆ ಹೋಗ್ ಬಂದೆ ಕಣ್ಲ ಮಗ, ಆಟಿಯ ಇನ್ನೇನಿಲ್ಲ. ಹ್ಞೂ
ತಾತ, ನಿನಗೆ ಎಷ್ಟು ದಿವಸ ಆಯ್ತು ನಾನು ಹೇಳಿ ನಿನಗೆ? ನನಗೆ ಪೆನ್ಸಿಲ್ಲು ಪೆನ್ನು ಎಲ್ಲ ಬೇಕಂತ ತಾತ, ಎಲ್ಲ ತರಿಸ್ಬೇಕಿತ್ತು. ಅವತ್ತೇನೆ ಹೇಳಿದೀನಿ ಎಲ್ಲ ತಗೊಂಬಂದ್ ಕೊಡ್ತಾತ ಅಂತ, ಆದ್ರೂ ನೀನು ತಗೊಂಬಂದೆ ಕೊಟ್ಟಿಲ್ಲ.
ಏ ಪಾಪ, ಏ ಅವತ್ತು ಮರ್ತ್ ಬಂದಿದ್ದೆ ಕಣೋ, ಇವತ್ತು ತಗೊಂಬಂದಿನ್ ಕಣ್, ಸುಮ್ನಿರು. ನಿನ್ಗೆ ಏನೇನ್ ಬೇಕು ಎಲ್ಲದೂ ತಗೊಂಬಂದಿದ್ದೀನಿ. ಜಾಮಿಟ್ರಿ ಬಾಕ್ಸು, ಮಗ್ಗಿ ಪುಸ್ತಕ, ಪೆನ್ಸಿಲ್ಲು, ಪೆನ್ನು ಎಲ್ಲ ತಗೊಂಬಂದಿದ್ದೀನಿ. ಹ್ಞೂ ನಿನ್ಗೆ ಏನೇನ್ ಬೇಕು ಎಲ್ಲ ತಗೊಂಬಂದಿದ್ದೀನಿ, ಸುಮ್ಕಿರಪ್ಪ. ಹ್ಞೂ
ಸರಿ ಆಯ್ತು ಬಿಡು. ಹೆಂಗ ತಗೊಂಬಂದಿದ್ಯಲ್ಲ.
ಇಲ್ಲ ಮಗ, ಮೊನ್ನೆ ಏನು ತಗೊಂಬಂದಿದ್ದೆ ಅಲ್ಲ, ಪೆನ್ಸಿಲ್ ಅವೆಲ್ಲ ಖಾಲಿ ಆಗ್ಬಿಡ್ತು ಅನ್ನು. ಅಷ್ಟು ಬೇರೆನೆ ಖಾಲಿ ಮಾಡ್ಬಿಟ್ಟೆ ಅಲ್ಲ, ಏನ್ ಕಳೆದು ಎಳೆದು ಬಂದ ಏನ್ ಹೇಳು ಕರೆಕ್ಟಾಗಿ ನೀನು. ಹ್ಞೂ
ತಾತ ಐತೆ, ಆದ್ರೂ ನನ್ನ ಹತ್ರ ಜಾಸ್ತಿ ಇರ್ಬೇಕು, ಅದಕ್ಕೋಸ್ಕರ ಅಷ್ಟೇ. ಪೆನ್ನು ಪೆನ್ಸಿಲ್ ಎಲ್ಲ ನಂತವ ಎರಡೆರಡು ಮೂರ್ ಮೂರ್ ಇಟ್ಕೊಂತೀನಿ ನಾನು ಜಾಸ್ತಿ ಅನ್ನಂಗೆ. ಅದಕ್ಕೋಸ್ಕರ ಅಷ್ಟೇ ಕಣ್ ತಾತ. ತಾತ ಅದಿಲ್ಲ, ನನ್ಗೆ ತಿನ್ನೋದಕ್ಕೆ ಏನ್ ತಗೊಂಬಂದೆ ಹೇಳು. ಏನಾರು ತಗೊಂಬಂದ ಏನ್ ಸುಮ್ಕೆ ಬಂದ್ಬಿಟ್ಟ ಏನ್ ನೀನು? ಮತ್ತೆ ಏನಿಲ್ಲ, ಮತ್ತೆ ನಾನು ತಗೊಂಬಂದಿರಲ್ಲ ಅಂದ್ರೆ ಮತ್ತೆ ಏನ್ ತಗೊಂಬಂದಿದ ಕೊಡಿಲಿ, ತಿನ್ಬೇಕು ನಾನು, ಹೊಟ್ಟೆ ಹಸಿತೈತೆ.
ಯಾ ಪಾಪ ಲೇ, ಏನು ತಗೊಂಬಂದಿಲ್ ಕಳ್ಳ ಮಗ ನಿನ್ಗೆ. ಹ್ಞೂ ಥೋ ಮರ್ತೇ ಬಿಟ್ಟೆ ಕಳ್ಳೆ ನಾನು. ಏನಾಗ್ಬಿಡ್ತು ಅಂದ್ರೆ ಈ ರೇಷನ್ ಸಾಮಾನುಗಳು ಅವು ಇವು ತಗೊಂಬರ್ಬೇಕಿತ್ತು, ನಿಮ್ಮ ಅಜ್ಜಿಗೆ ಮಾತ್ರೆಗಳೆಲ್ಲ ತಗೊಂಬರಕ್ ಹೋದೆ ನೋಡು, ಆ ಗೌಡ್ರು ಬೇರೆ ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಅಂತ ಬೇರೆ ಅಲ್ಲಿ ಬೇರೆ ಮಾತಾಡ್ಸ್ಕೊಂಡ್ ನಿಂತ್ಕೊಂಡ್ಬಿಟ್ರು. ಹಂಗಾಗಿ ನೋಡ್ಕಳ್ಳ ನೋಡ್ಲ ಪಾಪ, ನಿನ್ಗೆ ತಗೊಂಬರೋದೆ ಮರ್ತ್ ಬಿಟ್ಟೆ ಕಳ್ಳೆ ಮಗಲೇ. ಹ್ಞೂ ಇನ್ನೊಂದ್ ದಿವಸ ಹೋಗ್ತೀನಲ್ಲ ಅವತ್ತು ತಗೊಂಬರ್ತೀನಿ ಕಣ್ಬಿಡು. ಹ್ಞೂ ಇವತ್ತು ಬೇಜಾರ್ ಮಾಡ್ಕೊಬೇಡ ಕಣಪ್ಪ, ಏನ್ ಮಾಡೋಣ ಇವತ್ತು ಒಂದ್ ದಿವಸ ಸುಮ್ಕಾಗ್ಬಿಡು.
ಸರಿ ಸರಿ ಬಿಡು, ಆಯ್ತು. ಏನು ತಗೊಂಬಂದಿಲ್ಲ ಅಂತ ಬೇರೆ ಹೇಳ್ತಿದ್ದೆ, ಇನ್ನೇನ್ ಮಾಡಕ್ಕಾಗುತ್ತೆ? ಬರೀ ಯಾವಾಗ ನೋಡು ಹಂಗೆ ಮಾಡ್ತೀಯ ನೀನು. ಮರ್ತ್ ಬಂದ್ಬಿಟ್ಟು ಆಮೇಕಿಂದ ಹೇಳ್ತೀಯ, ಮರ್ತ್ ಬಂದ್ಬಿಟ್ಟೆ ಕಳ್ಳ ಮಗ ಅಂತ. ಸುಳ್ ಸುಳ್ಳೆ ಹೇಳ್ತೀಯ ನೀನು. ಬೇಡ ಬಿಡು, ಏನು ತಗೊಂಬರ್ಬೇಡ, ನಿನ್ ಜೊತೆ ನಾನು ಟೂರ್ ಬಿಡ್ತೀನಿ. ಕಣಜೆ, ಆ ತಾತನ್ ನೀನಾದ್ರೂ ಒಂದಿಟ್ಟು ಹೇಳತ್ತಾನೆ ನೀನು? ಆ ಮಗಿಗೆ ಏನಾದ್ರು ತಗೊಂಬರ್ಬೇಕು ತಿನ್ನೋದಕ್ಕೆ ಅಂತ ನೀನು ಹೇಳಿಲ್ಲ. ನೀನು ಮರ್ತೋಗ್ಬಿಟ್ಟಿದ್ಯಾ. ನೀವಿಬ್ರ ಮೇಲೂ ನಾನು ಟೂರ್ ಬಿಡ್ತಿದ್ದೀನಿ ಬಿಡಿ, ನಿಮ್ಗೇನು ಮಾತಾಡ್ಸಲ್ಲ ನಾನು. <laughs> ಪಾಪ ಲೇ ಮಗ, ನಿಮ್ ತಾತ ನೀನಂದ್ರೆ ಪ್ರಾಣ ಕಣಪ್ಪ ನಿಮ್ ತಾತಂಗೆ. ಅಂತದ್ರಲ್ಲಿ ನಿನ್ಗೆ ತಿನ್ನೋದಕ್ಕೆ ಏನು ತಗೊಂಬಂದಿರಲ್ವಲ್ಲ ಮಗ? ಏನಾದ್ರು ತಗೊಂಬಂದಿರುತ್ತೆ, ಸುಮ್ಕಿರು. ನಿನ್ಗೆ ಸುಮ್ಕೆ ರೇಗಾಡಿಸ್ತೈತ್ ಕಣಪ್ಪ, ನಿನ್ಗೆ ಕೋಪ ಬರ್ಸಂಗೆ ಬೇಕು ಬೇಕು ಅಂತಾನೆ ನಿನಗೆ ಕೋಪ ಬರ್ಲಿ ಅಂತ ಹಿಂಗೆ ರೇಗಾಡಿಸ್ತಾ ಇದೆ ಆಟೆಯ. ತಗೊಂಬಂದಿರುತ್ತೆ ತಿನ್ನೋದಕ್ಕೆ. ಅದೇನು ಏನ್ ತಗೊಂಬಂದಿದೆ ಕೊಡ ಜಾತ್ಲಾಗಿ. ಆ ಹುಡುಗ ಆಟ ಮಾಡ್ತಿದ್ದಾನೆ ಮೊದ್ಲೇನೇನೆ, ನೀನು ಆ ಹುಡುಗಂಗೆ ಸುಮ್ಕೆ ನೀನು ಕೋಪ ಬರ್ಸ್ಬೇಡ. ಮೊದ್ಲೇ ಬೇಜಾರ್ ಮಾಡ್ಕೊಂಡಿದ್ದಾನ ಅವನು. ಅದೇನ್ ಕೊಡು, ಏನ್ ತಗೊಂಬಂದಿದ್ಯಾ?
ಪಾಪ ನಿನಗೆ ಏನು ತಗೊಂಬಂದಂಗೆ ಹಂಗೆ ಬಂದ್ಬಿಡ್ತೀನಲ್ಲ ಬರಿಗೈಲಿ ನಾನು. ತಗೊಂಬಂದಿದ್ದೀನಿ, ನಿಮ್ಮ ಅಜ್ಜಿ ತಕ್ಕೊಡುತ್ತೆ, ಒಂದು ಪ್ಲೇಟಲ್ಲಿ ಹಾಕೊಡೆ ಅವನಿಗೆ ತಿನ್ನೋದಕ್ಕೆ. ಹ್ಞೂ ಹೋಗ್ಲ ಮಗ, ನಿಮ್ಮ ಅಜ್ಜಿ ಕೈಲಿ ಹಾಕಿಸ್ಕೊಂಡು ತಿನ್ನುವಾಗು. ಕೈಯೆಲ್ಲ ಕರೆಕ್ಟಾಗಿ ತೊಳ್ಕೊಂಡು ತಿನ್ಬೇಕು ಮತ್ತೆ. ಹ್ಞೂ ಆಟ ಆಡ್ಕೊಂಡ್ ಬಂದಿದ್ಯಾ ಏನೋ ಮತ್ತೆ, ಹಂಗೆ ತಿನ್ಬೇಡ ಮತ್ತೆ. ಕೈಯೆಲ್ಲ ತೊಳ್ಕೊಂಡ್ ಬಂದ್ಬಿಟ್ಟು ಕೂತ್ಕೊಂಡು ಒಂದ್ ತಟ್ಟೆಲ್ಲ ಹಾಕಿಸ್ಕೊಂಡು ತಿನ್ನು. ಅಲ್ಕಡೆ ಹಾಲ್ ಕರಿಯಕ್ ಹೋಗ್ಬೇಕು. ಆ ಹುಡುಗ ಎತ್ಲಾಗೋದ, ಕುಮಾರಣ್ಣ ಎತ್ಲಾಗೋದ್ನೆ, ಹಸ್ಗಳನ್ನೆಲ್ಲ ಬಿಡ್ಕೊಂಬಂದನ.
ನೀನ್ ಕರೆಕ್ಟ್ ಆಗಿ ಹೇಳು, ತಗೊಂಬಂದಿದ್ಯಾ ತಗೊಂಬಂದಿಲ್ಲ ಅಂತ. ಸುಳ್ ಸುಳ್ಳು ಏನಾದ್ರು ಹೇಳ್ತಿದ್ಯಾ ಏನ್ ನೀನು?
ನೋಡ ನೋಡಿ ಹುಡುಗು ಅಲ್ಕಳ್ಳ ಮಗ, ನಿನಗ್ ತಗೊಂಬರ್ದಂಗ ಇರ್ತೀನಲ್ಲ ಮಗ ಲೇ. ಹ್ಞೂ ಕವರಲ್ಲ ತಗೊಳಪ್ಪ ಸುಮ್ಕೆ.
ಕಣಜ, ನಿನಗೆ ಎಷ್ಟು ದಿವಸ ನಾನು ಹೇಳಿರೋದ್ ನಿನ್ಗೆ? ಈ ಹಸ್ಗಳೆಲ್ಲ ಜಾಸ್ತಿ ಮಾಡ್ಕೊಳಕ್ ಹೋಗ್ಬೇಡ, ಹಿಂಗ್ ಹೋಗೋದ್ ಹೋಗ್ತೀಯಾ, ತಡ ಮಾಡ್ಕೊಂಡು ಹಿಂಗ್ ಬಂದ್ಬಿಡ್ತೀಯ. ಆ ಹುಡ್ಗ ಇದ್ದದಕ್ಕೆ ಹೆಂಗ ಸರಿ ಆಯ್ತು, ಉತ್ತಮ ಆಯ್ತು. ಇಲ್ಲೆಲ್ಲ ಇದ್ರೆ ಯಾರ್ ಮಾಡ್ಕೊತಾರೆ? ನನ್ ಕೈಲಂತೂ ಮೊದ್ಲೇ ಆಗಲ್ಲ, ಆ ಹುಡ್ಗಿ ಕೈಲಂತೂ ಆಗಲ್ಲ. ಆ ಹುಡ್ಗಿ ಕೈಲೂನು ಯಾರು ನೋಡ್ಕೊಳ್ತಾರೆ? ನೀನೇ ಹೇಳು ಒಂದ್ರಿಟು.
ಹೋಗ್ಲಿ ಬಿಡೆ ಅತ್ಲಾಗಿ. ಏನೋ ಒಂದ್ ದಿವಸ ಇವತ್ತು ತಡ ಮಾಡ್ಕೊಂಡ್ ಬಂದಿದ್ದೀನಮ್ಮ. ಸಲ ಸಲ ನಾನು ಹೋಗಾಗೆಲ್ಲ ಬೇಗ ಬರ್ತಿದ್ನಲ್ಲೇ, ಇವತ್ತು ಒಂದೇ ಒಂದ್ ದಿವಸ ಏನೋ ಒಂದ್ ಸ್ವಲ್ಪ ತಡ ಆಗೈತ್ ಕಣಪ್ಪ. ಹ್ಞೂ ಆ ಗೌಡ್ರ ಜೊತೆ ಹೋಗಿದ್ದಕ್ಕೆ ಒಂದ್ ಸ್ವಲ್ಪ ಅಂದ್ರೆ ಸ್ವಲ್ಪ ತಡ ಮಾಡ್ಬಿಟ್ರು ಗೌಡ್ರು. ಅಲ್ಲಿ ಹೋಗ್ ಬರೋಣ ಇಲ್ಲಿ ಹೋಗ್ ಬರೋಣ, ಬೇಕ್ರಿ ತಾವ್ ಕೂತ್ಕೊಂಡ್ಬಿಟ್ಟು ಒಂದ್ ಸ್ವಲ್ಪ ಹೊತ್ತು, ಹಂಗಾಗಿ ತಡ ಆಗೈತೆ ಅಷ್ಟೇ. ಮುಂದಿನ ಸಲಿಂದ ಬೇಕಾರೆ ಹಂಗೆಲ್ಲ ನೀನೇನು ಬೇಜಾರು ಮಾಡ್ಕೋಬೇಡ, ಕರೆಕ್ಟಾಗಿ ಬರ್ತೀನಿ, ಸುಮ್ಕಿರು. ಹ್ಞೂ ಏನೋ ಒಂದ್ ದಿವಸನೂ ನೀವು ಅಡ್ಜಸ್ಟ್ ಮಾಡ್ಕೊಳ್ಳಲ್ಲ ಅಂತ ಹೇಳಿರಿ, ಇನ್ನೇನ್ ಮಾಡೋದಮ್ಮ ನಾನು.
ಹಂಗಲ್ ಕಣ ಜೋ, ಒಂದ್ರೇಟು ಅರ್ಥ ಮಾಡ್ಕ ಇಲ್ಲಿ. ಪಾಪ ಆ ಹುಡ್ಗನೂ ಅವನು ಟ್ಯಾಕ್ಟ್ರಿ ಅಲ್ಲಿ ಇಲ್ಲಿ ಅಂತ ಹೋಗ್ಬಿಡ್ತಾನೆ, ಅವನ ಕೈಲೂ ಆಗಲ್ ಕಣಜ. ಬೆಳಗಿಂದ ಅವನು ಏಟಂತ ಕೆಲಸ ಮಾಡ್ತಾನೆ ಹೇಳು? ಈ ಕಡೆ ಮನೆದು ಕೆಲಸ ಮಾಡ್ಕೋಬೇಕು, ತೋಟ ತಾವಲು ನೋಡ್ಕೋಬೇಕು ಅವನು. ಏನಾರು ಮನೆಗೆ ಏನಾರು ತಗೊಂಬರ್ಬೇಕಂದ್ರೂ ತಗೊಂಬರ್ತಾನೆ, ಈ ಕಡೆ ಟ್ಯಾಕ್ಟ್ರಿಗೂ ಹೋಗ್ಬೇಕು, ಏನೇನಂತ ಕೆಲಸ ಮಾಡ್ಕೊಳ್ತಾನೆ ಹೇಳು ಆ ಹುಡ್ಗ. ನಾವು ಒಂದ್ರೇಟು ಅರ್ಥ ಮಾಡ್ಕೋಬೇಕು. ಸುಮ್ಕೆ ಆ ಹುಡ್ಗನ್ ಮೇಲೆನೆ ನೀನು ಹಿಂಗ್ ಬಿಟ್ಟು ಹೋಗ್ಬಿಟ್ರೆ ಆಗುತ್ತಾ? ನೀನೇ ಹೇಳು ಒಂದ್ರೇಟು.
ಸರಿ ಕಣ, ಆಯ್ತು ಬಿಡೆ. ಹ್ಞೂ, ಇನ್ನೊಂದ್ ದಿವಸ ಎಲ್ಲೂ ಏನು ಹೋಗಲ್ಲ. ಹಂಗೇನಾರು ಹೋಗೋದಿದ್ರೆ ರಪ್ಪನೋಗ್ರ ಅಪ್ಪನ ಬಂದ್ಬಿಡ್ತೀನಿ, ಸುಮ್ಕಿರು. ಅದ್ಯಾಕೆ ಹಿಂಗ ಆಡ್ತೀಯ ಆತ್ಲಾಗಿ? ಹಾ, ನೀನು ಹಿಡ್ದಿದ್ದೇನೆ ನೀನು ಇಟ್ಕೊಂಡ್ಬಿಟ್ಟು ನೀನು ಹಿಂಗೆಲ್ಲ ರೇಗಾಡ್ತಿರ್ಬೇಡ, ಸುಮ್ಕಿರು, ಸಮಾಧಾನದಿಂದ ಇರು ಒಂದ್ರೇಟು. ಹ್ಞೂ, ಇವಾಗ ಆಯ್ತು ಹೋಗು.
ಸರಿ ಆಯ್ತು, ಮಧ್ಯಾಹ್ನಕ್ಕೆ ಏನಾರ ಊಟ ಗೀಟ ಏನಾರ ಮಾಡ್ಕೊಂಬಂದ ಏನ್ ಹಂಗೆ ಬಂದ ನೀನು? ಆ?
ಇಲ್ ಕಣೆ, ಇನ್ನೇನು ಊಟ ಮಾಡೋದು? ಹ್ಞೂ, ಏ ಸಾಮಾನುಗಳು ಅದು ಇದು ತಗೊಂಬರೋದಕ್ಕೇನೆ ಪುರ್ಸೊತ್ತಾಗ್ಲಿಲ್ಲ, ತಡ ಆಗೋಯ್ತು. ಅಂತದ್ರಲ್ಲಿ ನೀನು ಊಟ ಮಾಡ್ಕೊಂಬರಕ್ ಆಗುತ್ತೇನೆ? ಏನಿಲ್ಲ, ಈ ಹುಡುಗನ್ಗೆ ಒಂದ್ರೇಟು ಅಲ್ಲಿ ಬೇಕ್ರಿ ತಾವೇನೋ ತಗೊಂಬರಕ್ ಹೋದ್ನಲ್ಲ ಒಂದ್ರೇಟು, ಅವಾಗ ಆ ಗೌಡ್ರು ಒಂದ್ ಸ್ವಲ್ಪ ಬಿಸಿ ಬಿಸಿ ಮೊಟ್ಟೆ ಪಪ್ಸು ಕೊಡ್ಸಿರು, ಅದೊಂದ್ ರೇಟು ತಿನ್ಕೊಂಡ್ ಬಂದಿದ್ದೆ ಆಟೆಯ ನೀರ್ ಕುಡ್ದು. ಅದ್ ಬಿಟ್ರೆ ಇನ್ನೇನಿಲ್ಲ ಕಣೆ.